vijayanagara ಜಿಲ್ಲೆಯಲ್ಲಿ ಸುರಿದ ಭಾರೀ ಮಳೆಗೆ hospete ಸುತ್ತಮುತ್ತಲಿನ ಬಾಳೆ ಬೆಳೆಗೆ ಅಪಾರ ಹಾನಿಯುಂಟಾಗಿದ್ದು, ಶಾಸಕ ಎಚ್ ಆರ್ ಗವಿಯಪ್ಪ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. hospete ಸುತ್ತಮುತ್ತ ಸುರಿದ ಭಾರೀ ಮಳೆಗೆ ಬಾಳೆ ಬೆಳೆ ಹಾನಿಯಾಗಿದ್ದು, ಬೆಳೆ ಹಾನಿ ಪ್ರದೇಶಗಳಿಗೆ ಶಾಸಕ ಎಚ್ ಆರ್ ಗವಿಯಪ್ಪ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಮೊನ್ನೆಯಷ್ಟೇ ಕಮಲಾಪುರ ಭಾಗದಲ್ಲಿ ಬಾಳೆ ಹಾನಿಯಾಗಿತ್ತು. ಅಂತೆಯೇ ನಿನ್ನೆ ಸುರಿದ ಮಳೆಗೆ ಹೊಸೂರು, ಹಾನಗಲ್ಲು, ಇಪ್ಪಿತೇರಿ ಮಾಗಾಣಿಗಳು, ನಾಗೇನಹಳ್ಳಿ, ಚಿತ್ವಾಡ್ಗಿ ಭಾಗದಲ್ಲಿ ಬಾಳೆ ಬೆಳೆ ಹಾನಿಯಾಗಿದೆ. ಈ ನಿಟ್ಟಿನಲ್ಲಿ ಸ್ಥಳ ಪರಿಶೀಲನೆ ನಡೆಸಿ ಅಧಿಕಾರಿಗಳಿಂದ ಮಾಹಿತಿ ಪಡೆದ ಶಾಸಕರು ಹಾನಿ ಪ್ರಮಾಣ ಎಷ್ಟು, ಏನು ಅಂತ ನೋಡಿ ಪರಿಹಾರ ಕೊಡಕ್ಕೆ ತಿಳಿಸಲಾಗಿದೆ ಎಂದರಲ್ಲದೆ ನಾನು ವೈಯಕ್ತಿಕವಾಗಿಯೂ ಕೂಡ ಸಹಾಯ ಮಾಡುತ್ತೇನೆ ಎಂಬ ಭರವಸೆ ನೀಡಿದ್ದಾರೆ.
ಸಾಕು ಫೋಟೋಗಳು, ಏನು ಫೋಟೋ ಸಾಕು, ಎಲ್ಲ ಅಂಕಿಅಂಶ ತಗೊಂಬಿಟ್ರೆ ಮುಗಿದು.
ಹ್ಮ್
ಆಮೇಲೆ ಇವರು ಒಂದು ಸ್ಟಡಿಗೆ ಬರ್ತಾರ, ಆಮೇಲೆ ಒಳ್ಳೆ ಬಿದ್ದು ಫಸಲು ಬಿದ್ದಿರೋದು ಬಿದ್ದೈತೆ ಪಾಪ.
ಹ್ಮ್
ಈಗ ಏನು ಸ್ವಲ್ಪ ಸ್ವಲ್ಪ ಬರಲ್ರಿ ಇದು,
ಹ್ಮ್
ಹೌದು ಹೌದು, ದೊಡ್ಡ
ಹದಿನೆಂಟರಿಂದ ಇಪ್ಪತ್ತು ಕೆ ಜಿ ಗೊನೆ ಬರುತ್ತೆ ತೂಕ. ಇದು ಇನ್ನು ಕಾಯಿ ಬಲ್ತೈತಿ, ಇದು ನಮ್ಗೆ ಕಾಯಿ ಬಲ್ತೈತಪ್ಪ ಅಂದ್ರೆ ಈ ಏನದ ನೋಡ್ರಿ, ಈ ತರ ಹಿಂಗ್ ನೈಸ್ ಆಗ್ಬೇಕು.
ಹ್ಮ್
ನೈಸ್ ಆಯ್ತಪ್ಪ ಅಂದ್ರೆ ಕನಿಷ್ಠ ಅವಾಗ ಐತಲ್ಲ ಮೂವತ್ತು ಕೆ ಜಿ ಗೊನೆವರೆಗೆ ಎವರೇಜ್ ಬರುತ್ತೆ.
ಮಾತ ಸಂಜೆ ಕಡೆಗೆ ಈಗ ಹತ್ತು ಹತ್ತುವರೆಗೆ ಇವು ಬರ್ತಾರೆ ಎಮ್ ಎಲ್ ಎ ಪ್ಲಸ್ ಇವ್ರು ಬರ್ತಾರೆ, ಅಧಿಕಾರಿಗಳೆಲ್ಲ ಬರ್ತಾರೆ.
ಹ್ಮ್ ಈ ಸರಿ ಇದೇನನ್ನು ಮಾಲ್ ನಿಂತಿದ್ರೆ ಕನಿಷ್ಠ ನಾಲ್ಕರಿಂದ ಐದು ಲಕ್ಷ ರೂಪಾಯಿ ಮಾಸ್. ಹೆಂಗಂದ್ರೆ ಇದು ಈ ಸರಿ ಆ, ಇದು ಮಾರ್ಕೆಟ್ ಈಗ ಇದರದ ಏಲಕ್ಕಿ ಇಲ್ಲ ಅಷ್ಟೊಂದು.
ಮಾರ್ಕೆಟ್
ಸುಗಂಧಿ ಯಾವಣ ಇವು?
ಇದು ಸುಗಂಧಿನೇ ಇದು.
ಸುಗಂಧಿ ಅಂತಾನೆ ಮಾಡ್ರಿ.